ಜಿಲ್ಲಾಧ್ಯಕ್ಷರು ಮತ್ತು ಗಂಗೂಬಾಯಿ ಹಾನಗಲ್ ಸಂಗೀತ ವಿಶ್ವವಿದ್ಯಾನಿಲಯ ಅವರಿಗೆ ಈ ವರ್ಷದ ಡಾಕ್ಟರೇಟ್ ಪದವಿಯನ್ನು ಕೂಡ ಪ್ರದಾನ ಮಾಡಿತು. ಹಾಗಾಗಿ ಡಾಕ್ಟರ್ ಗೊಲ್ಲಳ್ಳಿ ಶಿವಪ್ರಸಾದ್ ಅಂತ ಅನ್ನಲ್ಲ ನಾನು ಎಲ್ಲ ಕಡೆ. ಯಾಕನ್ನಲ್ಲ ಅಂದ್ರೆ ಯಾವ್ಯಾವ ಪ್ರೈವೇಟ್ ಕಂಪ್ನಿಗಳೆಲ್ಲ ಡಾಕ್ಟರೇಟ್ ಕೊಟ್ಬಿಟ್ಟು ಆ ಡಾಕ್ಟರ್ ಯಾವುದು, ಈ ಡಾಕ್ಟರ್ ಯಾವುದು ಅಂತ ಗೊತ್ತಾಗೋದಿಲ್ಲ. ನಾನು ಕಾಳೇಗೌಡ ನಾಗವಾರ ಅವ್ರನ್ನ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದೆ ಇದೇ ವೇದಿಕೆಯಲ್ಲಿ. ನಾನು ಪಾಂಪ್ಲೆಟ್ ಎಲ್ಲ ಪ್ರಿಂಟ್ ಹಾಕಿಸಿ ಪ್ರೂಫ್ ಕಳಿಸಿದ್ದೆ, ಸರ್ ಹಾಗೆ ಆಗಿದೆ ನೋಡಿ ಸರ್, ಏನಾದ್ರು ವ್ಯತ್ಯಾಸ ಇದೆಯಾ ಅಂತ. ಡಾಕ್ಟರ್ ಪ್ರೊಫೆಸರ್ ಡಾಕ್ಟರ್ ಕಾಳೇಗೌಡ ನಾಗವಾರ ಅಂತೇಳಿ ಪ್ರಿಂಟ್ ಹಾಕ್ಸಿದ್ದೆ. ಅದಕ್ಕೆ ಅವರು ಡಾಕ್ಟರ್ ತೆಗೆದುಬಿಡಿ ರಾಮಣ್ಣ, ಪ್ರೊಫೆಸರ್ ಹಾಕಿ ಅಂತಂದ್ರು. ಯಾಕೆ ಸರ್ ಅಂದೆ. ಆ ಡಾಕ್ಟರ್ ಅಂತ ಹಾಕಿದ್ರೆ ಆ ಡಾಕ್ಟರ್ ಯಾವುದು, ಈ ಡಾಕ್ಟರ್ ಯಾವುದು, ದುಡ್ಡು ಕೊಟ್ಟು ತಗೊಂಡಿರೋ ಡಾಕ್ಟರ್ ಯಾವುದು ಅಂತ ಗೊತ್ತಾಗೋದಿಲ್ಲ. ಅದಕ್ಕೆ ಡಾಕ್ಟರ್ ಅನ್ನೋದೇ ಬೇಡ, ಪ್ರೊಫೆಸರ್ ಸಾಕು ಅಂತ. ಈಗ ಹಂಗಾಗ್ಬಿಟ್ಟಿದೆ ಡಾಕ್ಟರೇಟ್ ಅಂತ. ನಿಜವಾದ ಡಾಕ್ಟರೇಟ್ ಬಂದಿರೋರು ಕೂಡ ಹೇಳ್ಕೊಳ್ಳೋದಕ್ಕೆ ಮುಜುಗರ ಆಗುವಷ್ಟು ಡಾಕ್ಟರೇಟ್ಗಳು ಬಂದ್ಬಿಟ್ಟಿದ್ದಾರೆ. ನಮ್ಮೂರಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ಡಾಕ್ಟರೇಟ್ ಬಂದ್ಬಿಟ್ಟಿದೆ, ಅಲೆ ಒಂದಲ್ಲಿ ಕೆಲಸ ಮಾಡೋರಿಗೆಲ್ಲ. ಇರ್ಲಿ. ಸೂರಾಗು ಬಿಸಿಲಿನೊಳಗ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು
ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಪುಟ್ಟ ಗುಡಿಸಿಲಿನಾಗಿ ಊರೆಲ್ಲ ಹರಳಿದ್ದ,
ಹೂವಾಗಿ ಊರೆಲ್ಲ ಹರಡಿದ್ದ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಸೂರ ಗುಡಿಸಿಲಿನೊಳಗ
ಊರ ಬೆಳಗಿದ ದೀಪ, ದಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಚೆನ್ನ ಚೆಲ್ಲಿದ ಧರೆಗೆ ಮುಗಿಲ ಮಲ್ಲಿಗೆ ಬೆಳಕು ಹೊತ್ತು ಕುಣಿದಾಡಿದವು ಕರಗ,
ಹೊತ್ತು ಕುಣಿದಾಡಿದವು ಕರಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಸೂರ ಗುಡಿಸಿಲಿನೊಳಗ
ಊರ ಬೆಳಗಿದ ದೀಪ ದಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಸಾಲು ಮರದ ತಿಮ್ಮಕ್ಕ ಓದಿದವಳಲ್ಲ, ಯಾವುದೇ ಪದವಿಯನ್ನು ಪಡೆದವಳು ಕೂಡ ಅಲ್ಲ. ಆದರೆ ಹಸಿರೇ ನಮ್ಮ ಉಸಿರು ಅನ್ನುವಂಥ ಒಂದು ದೊಡ್ಡ ಜ್ಞಾನ ಆ ಸಾಲು ಮರದ ತಿಮ್ಮಕ್ಕನಿಗೆ ಇತ್ತು. ಅದಕ್ಕಾಗಿ ಸಾಲು ಮರಗಳ ಮೂಲಕ ಮನುಷ್ಯರಿಗೆ ಬಹುದೊಡ್ಡ ಕೊಡುಗೆಯಾಗಿ, ಆದರ್ಶವಾಗಿ, ಆಸರೆಯಾಗಿ, ಉಸಿರಾಗಿ, ಹೆಸರಾಗಿ ಇವತ್ತು ಸಾಲು ಮರದ ತಿಮ್ಮಕ್ಕ ನಮ್ಮ ಕಣ್ಮುಂದಿದ್ದಾಳೆ. ಆದ್ರೆ ನಾವೆಲ್ಲ ಬಣ್ಣ ಬಣ್ಣದ ಇಂಕಿನಲ್ಲಿ ಬರೀತೇವೆ, ಹಸಿರಿನ ಜ್ಞಾನ ಕಡಿಮೆ ಇದೆ. ಎಷ್ಟೋ ಗೆಜೆಟೆಡ್ ಆಫೀಸರ್ಸ್ಗಳು ಹಸಿರು ಇಂಕಿನಲ್ಲಿ ಸಹಿ ಮಾಡ್ತಾರೆ, ಆದ್ರೆ ಹಸಿರಿನ ಜ್ಞಾನ ಕಡಿಮೆ ಇದೆ ಅವರಿಗೆ. ಹಸಿರ ಮಸಿಯಲ್ಲಿ ಬರೆವ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ನಿನರಾಗ.
ಹಸಿರೇ ಜೀವದ ಉಸಿರು ನಿನರಾಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ ದಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ನೂರಾರು ನಾರುಗಳಿಗೆ ನೀರಾಕಿ ನೀ ಸಾಕಿ ಬೆಳೆದ ಮರಗಳ ನೆರಳು ಈ ಜಗಕ್ಕ.
ಪ್ರಾಣಿ ಪಕ್ಷಿ ನವಿಲು ಬಳಿರೀಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ ದಾರವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಸಾಲು ಮರದ ತಿಮ್ಮಕ್ಕನಿಗೆ ಮಕ್ಕಳು ಕೂಡ ಇಲ್ಲ. ಅದಕ್ಕಾಗಿ ಆಕೆ ವ್ಯಥೆ ಪಡಲಿಲ್ಲ. ಮರಗಿಡಗಳನ್ನ ನೆಟ್ಟಿ, ಸಸಿಗಳನ್ನ ನೆಟ್ಟಿ, ಇವರೇ ನನ್ನ ಮಕ್ಕಳು ಅಂತೇಳಿ ಪ್ರತಿದಿನ ನೀರೆರೆದು ಅವುಗಳನ್ನ ಪೋಷಿಸಿ ದೊಡ್ಡ ದೊಡ್ಡ ಮರಗಳಾಗಿ ಬೆಳೆಸಿದ್ದಾಳೆ. ಸಾಲು ಮರದ ತಿಮ್ಮಕ್ಕ ಇವೇ ನನ್ನ ಮಕ್ಕಳು ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಕವಿ ಗೊಲ್ಲಳ್ಳಿ ಶಿವಪ್ರಸಾದ್ ಹೇಳ್ತಾರೆ, ಆ ಸಾಲು ಮರ ಮಕ್ಕಳಿಲ್ಲದ ಸಾಲು ಮರದ ತಿಮ್ಮಕ್ಕನಿಗೆ ಈಗ ಸಾವಿರ ಸಾವಿರ ಮಕ್ಕಳು. ಹೇಗೆ ಅಂದ್ರೆ ಆ ಮರಗಳೇ ಆ ತಿಮ್ಮಕ್ಕನಿಗೆ ಮಕ್ಕಳು, ಆ ಮರಗಳಲ್ಲಿ ವಾಸ ಮಾಡುವಂತ ಹಕ್ಕಿ ಪಕ್ಷಿಗಳು ತಿಮ್ಮಕ್ಕನ ಮಕ್ಕಳು, ಆ ಮರದ ಆಹಾರವನ್ನು ತಿಂದು ಬದುಕುವಂತ ಪ್ರಾಣಿಗಳು ತಿಮ್ಮಕ್ಕನ ಮಕ್ಕಳು, ಆ ಮರದ ನೆರಳಿನಲ್ಲಿ ನಿಟ್ಟುಸಿರು ಬಿಟ್ಟು ವಿಶ್ರಾಂತಿ ಪಡೆಯುವಂತ ಮನುಷ್ಯರೇನಿದ್ದಾರೆ ಅವರೆಲ್ಲರೂ ನನ್ನ ಮಕ್ಕಳು ಅಂತೇಳಿ ಕವಿ ಗೊಲ್ಲಳ್ಳಿ ಶಿವಪ್ರಸಾದ್ ಬರಿತಾ ಸಾಲು ಮರಗಳ ತಾಯಿ ಈಗ ಸಾವಿರ ಸಾವಿರ ಮಕ್ಕಳು ಅಂತಾರೆ. ಸಾಲು ಮರಗಳ ತಾಯಿ ಸಾವಿರ ಮಕ್ಕಳು ನಿನಗ, ಸಾಲು ಮರಗಳ
ಮರದ ತಾಯಿ ಸಾವಿರ ಮಕ್ಕಳು ನಿನಗ,
ಹಳ್ಳಿಗಲ್ಲಿ ಡೆಲ್ಲಿಯ ತನಕ, ಹಳ್ಳಿಗಲ್ಲಿ
ಹಳ್ಳಿಗಲ್ಲಿ ಡೆಲ್ಲಿಯ ತನಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ನೂರಾರು ಬಿಸಿಲಿನೊಳಗ ಊರ ಬೆಳಗಿದ ದೀಪ, ಧಾರಾವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ.
ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಅದಕ್ಕಾಗಿ ನಮ್ಮ ರೈತರು ಇಂದಿನ ಕಾಲದಲ್ಲಿ ಆ ಮರದ ಎಲೆಗಳನ್ನು ಗೊಬ್ಬರವಾಗಿ ಮಾಡಿ ಹೊಲಗದ್ದೆಗಳಿಗೆ ಬಳಸುತ್ತಿದ್ದರು.